ಎಸ್ಎಸ್ಎಲ್ಸಿ ಪೂರಕ ಪರೀಕ್ಷೆ ಪರಿಕ್ಷಾರ್ಥಿಗಳಿಗೆ ಮೂರು ಕಿಲೋಮೀಟರ್ ದೂರ ತೆರಳುವ ಸತ್ವ ಪರೀಕ್ಷೆಪೋಷಕರಿಂದ ಶಿಕ್ಷಣ ಇಲಾಖೆಗೆ ಚೀಮಾರಿ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರಸ್ತುತ ಸಾಲಿನ ಪೂರಕ ಪರೀಕ್ಷೆಗಳು ಆಗಸ್ಟ್ ಎರಡರಿಂದ ಪ್ರಾರಂಭಗೊಂಡಿದ್ದು, ವಿಪರ್ಯಾಸವೆಂದರೆ ತಾಲೂಕಿಗೆ ಎರಡು ಪರೀಕ್ಷಾ ಕೇಂದ್ರಗಳಿಗೆ ಶಿಕ್ಷಣ ಇಲಾಖೆ ನಿಗದಿಗೊಳಿಸಿದೆ. ತಾಲೂಕಿನಲ್ಲಿ ಒಟ್ಟು ಆರುನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ಪೂರಕ ಪರೀಕ್ಷೆಗೆ ನೋಂದಣಿಯಾಗಿದ್ದಾರೆ. ಆಗಸ್ಟ್ ಎರಡರಂದು ಆರಂಭಗೊಂಡ ಪರೀಕ್ಷೆಗೆ ಮೊದಲನೇ ದಿನದಿಂದ ನಲವತ್ತೈದು ಪರೀಕ್ಷಾರ್ಥಿಗಳು ಗೈರಾಗಿದ್ದಾರೆ. ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗದ ಕೊಠಡಿಗಳಲ್ಲಿ ಪರೀಕ್ಷೆ ಜರುಗಲಿವೆ. ಮಗದೊಂದು ಪಟ್ಟಣದಿಂದ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿ ಇರುವ ತಫ್ಬಾಬ್ ಪ್ರೌಢಶಾಲೆಯನ್ನ ಪರೀಕ್ಷಾ ಕೇಂದ್ರವಾಗಿ ಪರಿಗಣಿಸಿದ್ದು ಪರೀಕ್ಷೆ ನಡೆಯಲಿದೆ. ತಾಲೂಕಿನ ಮೂಲೆ ಮೂಲೆಗಳಿಂದ ತಾಲೂಕು ಕೇಂದ್ರಕ್ಕೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಸಕಾಲಕ್ಕೆ ಆಗಮಿಸಬಹುದಾದ ಪರೀಕ್ಷಾರ್ಥಿಗಳು ಪಟ್ಟಣದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದ ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ನಿಗದಿತ ಸಮಯಕ್ಕೆ ವಾಹನ ವ್ಯವಸ್ಥೆ ಇಲ್ಲದೆ ತೀರಾ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ ಮತ್ತು ಬಹುತೇಕ ಪರೀಕ್ಷಾರ್ಥಿಗಳಿಗೆ ಪೋಷಕರಿಗೆ ಪರೀಕ್ಷಾ ಕೇಂದ್ರ ಎಲ್ಲಿದೆ ಎಂಬ ಸ್ಪಷ್ಟ ವಿಳಾಸ ತಿಳಿಯದೆ ಎಂಬ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಶಿಕ್ಷಣಾಧಿಕಾರಿಯಾಗಲಿ ಶಿಕ್ಷಣ ಇಲಾಖೆಯ ನಿರ್ದೇಶಕರಾಗಲಿ ತಮ್ಮ ಮಕ್ಕಳನ್ನ ಹೀಗೆ ಮೂರು ಕಿಲೋಮೀಟರ್ ನಡೆಸುತ್ತಾರ? ಅವರಿಗೆ ಮಕ್ಕಳು ಮರಿ ಇಲ್ವಾ? ಮನುಷ್ಯತ್ವ ಇಲ್ಲ? ಅವರು ಅವರು ತಮ್ಮ ಹೊಟ್ಟೆಗೆ ಏನು ತಿನ್ನುತ್ತಾರೆ ಎಂದು ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಂದೇ ಮಾತರಂ ವಿಜಿ, ವೃಷಭೇಂದ್ರ ಕೂಡ್ಲಿಗಿ.
ಹೋಗ್ತಾ ನಡ್ಕೊಂಡು ಹೋಗ್ಬೇಕು.
ಇನ್ನೊಬ್ಬ ಮಾತಾಡ ಸರ್ ಅಲ್ಲಿ ಇನ್ನೊಬ್ಬ.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತೆ ಇಲ್ಲಿಂದ?
ಮೂರು ಕಿಲೋಮೀಟ್ರ್ ಐತೆ.
ಮೂರು ಕಿಲೋಮೀಟ್ರ್. ಮತ್ತು ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ ಗೌರ್ಮೆಂಟ್ನವ್ರಿಗೆ? ಏನಾದ್ರು ಒಂದು ಬಸ್ಸಿನ ವ್ಯವಸ್ಥೆ ಏನಾರು ಮಾಡ್ಬೇಕಾ ಬೇಡ?
ಹ್ಞೂ ಹೌದು, ಮಾಡ್ಬೇಕು.
ಮತ್ತೆ ಹೇಳಮ್ಮ ಅದನ್ನ.
ಇನ್ನು ನಾಲ್ಕು ದಿನ ಬರ್ಬೇಕು ನಾವು.
ಮಾಡ್ಬೇಕು ಸರ್, ನಡ್ಕೊಂಡು ಬರ್ಬೇಕು, ನಡ್ಕೊಂಡು ಹೋಗೋಕ್ಕಾಗಲ್ಲ.
ಬರ್ಬೇಕು. ಆಯಮ್ಮ ಬೈ ಮಾತಾಡ ಸರ್ ಅಲ್ಲಿ.
ನೀಲಾಂಬ್ರಿ.
ಯಾವ ಊರು?
ಖಾನವಸಹಳ್ಳಿ.
ಖಾನಾವಸಳ್ಳಿ. ಏನಮ್ಮ ಇಲ್ಲಿ ಬಂದಿರಿ ಸ್ಕೂಲ್ ಹತ್ರ?
ಎಕ್ಸಾಮ್ ಬರೆಯಕ್ಕೆ ಬಂದ್ವಿ ಸರ್.
ಯಾರು ಬರೆಯೋದು ಎಕ್ಸಾಮ್?
ನಮ್ಮ ತಂಗಿ.
ನಿಮ್ಮ ತಂಗಿ. ನೀವು ಖಾನಾವಸಳ್ಳಿಯಿಂದ ಕೂಡ್ಲಿಗೆ ಹೆಂಗೆ ಬಂದ್ರಿ?
ಗೌರ್ಮೆಂಟ್ ಬಸ್ನಾಗ ಬಂದ್ವಿ. ಇಲ್ಲೆಲ್ಲಿದ್ದ ಆಟೋಕ್ಕೆ ಬಂದ್ವಿ.
ಎಷ್ಟು ಖರ್ಚು ಮಾಡಿದ್ರಿ ಚಾರ್ಜ್?
ಎಂಬತ್ತು ರೂಪಾಯಿ ಸರ್.
ಅಲ್ಲಮ್ಮ, ಚಾರ್ಜ್ ಬಸ್ ಬಸ್ನಾಗ ಫ್ರೀ ಬಂದ್ರಾ?
ಬಸ್ನ ಫ್ರೀ ಬಂದ್ವಿ.
ಬಸ್ನಾಗ ಫ್ರೀ ಬಂದಿರಿ.
ಕೂಡ್ಲಿಕ್ಕೆ
ಅಲ್ಲಿಂದ ಇಲ್ಲಿ ಶಾಲೆಗೆ ಬರೋಕೆ ಎಷ್ಟು ಖರ್ಚು ಮಾಡಿದ್ರಿ?
ಎಂಬತ್ತು ರೂಪಾಯಿ ಸರ್.
ಎಂಬತ್ತು ರೂಪಾಯಿ. ಹೋಗ್ತಾ ನೂರ ಅರವತ್ತು ರೂಪಾಯಿ.
ಎಂಬತ್ತು ರೂಪಾಯಿ.
ಎಷ್ಟು ಕಿಲೋಮೀಟ್ರ್ ಐತೆ ಗೊತ್ತಾ?
ಮೂರು ಕಿಲೋಮೀಟ್ರ್.
ಮೂರು ಕಿಲೋಮೀಟ್ರ್. ದುಡ್ಡು ತಂದಿರಿ ಪರವಾಗಿಲ್ಲ, ದುಡ್ಡು ತಂದಿಲ್ಲ ಅಂದರೆ
ನಡ್ಕೊಂಡು ಹೋಗ್ಬೇಕು ಸರ್.
ಏ ಅದೇ ಸರ್,
ಅಲ್ಲಿ ಇರೋದು.
ನಡ್ಕೊಂಡು ಹೋಗ್ಬೇಕು.
ಹ್ಞೂ.
ನಡ್ಕೊಂಬರ್ಬೇಕು.
ನಡ್ಕೊಂಬಂದಿ ನಾವು, ದುಡ್ಡು ನಡ್ಕೊಂಬಂದಿವಿ ಇವತ್ತು.
ಹ್ಞೂ.
ನಡ್ಕೊಂಬಂದಿವಿ ಅಲ್ಲೆಲ್ಲಿದ್ದ ನಾವು. ದುಡ್ಡು
ಎಷ್ಟು ಕಿಲೋಮೀಟ್ರ್ ನಡೆದಿರಿ?
ಮೂರು.
ಮೂರು.
ಮೂರು ಕಿಲೋಮೀಟ್ರ್ ನಡ್ಕೊಂಡು.
ಹ್ಞೂ.
ಹೋಗ್ತಾ ಬರ್ತಾ ಮೂರು ಕಿಲೋಮೀಟ್ರ್.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಹೋಗುವಾಗ ಸಾಲ ಬರ್ತಂತ ನಡ್ಕೊಂಬಂದ್ವಿ.
ನಮ್ಮ ಸಣ್ಣ ಬಸ್ಸಮ್ಮ.
ಸಣ್ಣ ಬಸಮ್ಮ.
ಯಾವ ಊರು?
ಬಣಿಕಲ್ ರೀ.
ಬಣಿಕಲ್ಲ. ಏನು ನಿಮ್ಮ ಹುಡುಗರು ಅದ್ರ ಎಕ್ಸಾಮು?
ಮೊಮ್ಮಗಳು ಕರ್ಕೊಂಬನ್ನಿ.
ಮೊಮ್ಮಳ ಕರ್ಕೊಂಬಂದಿರ. ಬಣಿಕಲ್ಲಿಂದ ಬಸ್ಸಿಗೆ ಎಷ್ಟು ಕಲೆ ಅಲ್ಲಿ ಬಸ್ನಾಗ ಬಂದ್ರಲ್ಲ ಎಷ್ಟು ಆಯ್ತು ಖರ್ಚು
ಬಸ್ ಇಲ್ರಿ, ನಾವು ಅದಕ್ಕೆ ಆ ಜಾತ್ರೆ ಇತ್ತು ಅಲ್ಲಿ ಬಂದೀವಿ ಆಧಾರ್ ಕಾರ್ಡ್ಗೆ.
ಆಟೋದಾಗ? ಹ್ಞೂ.
ಈ ಕೂಡ್ಲಿಗೆಲ್ಲಿಂದ ಇಲ್ಲಿಗೆ ಐವತ್ತು ರೂಪಾಯಿ ಕೊಟ್ಟಿವಿ.
ನೀವು ಬಣಿಕಲ್ಲಿಂದ ಕೂಡ್ಲಿಕ್ಕೆ ಫ್ರೀಯಾಗಿ ಬಂದಿರಿ ಗೌರ್ಮೆಂಟ್ ಬಸ್ನಾಗ.
ಹ್ಞೂ, ಫ್ರೀಯಾಗಿ ಬಂದೀವಿ. ಹ್ಞೂ, ಗೌರ್ಮೆಂಟ್ ಬಸ್ನಾಗ.
ಆದರೆ ಇಲ್ಲಿಂದ ಅಲ್ಲಿ ಇಲ್ಲಿಗೆ ಶಾಲೆಗೆ ಬರೋಕೆ
ಮೂ ಮೂ ಐವತ್ತು ರೂಪಾಯಿ ಕೊಟ್ಟಿವಿ, ಮೂರು ಕಿಲೋಮೀಟ್ರ್.
ಇಬ್ಬರು ಸೇರಿ ಇಬ್ಬರು ಸೇರಿ ಹೋಗ್ತಾ ಹೋಗ್ತಾ ಇವತ್ತು ನೂರು ರೂಪಾಯಿ ಖರ್ಚು ಮಾಡ್ತೀನಿ ದಿನ.
ಹ್ಞೂ, ಇಬ್ಬರು ಸೇರಿ. ಹೋಗ್ತಾ ಇವತ್ತು. ಹ್ಞೂ. ನೂ ದುಡ್ಡಿಲ್ಲ ಅಂದ್ರೆ ನಡ್ಕೊಂಡು ಹೋಗಿ ಸಾ.
ಇಲ್ಲೇ ಅಂದರೆ ದುಡ್ಡು ಇಲ್ಲ ಅಂದರೆ
ಇವಾಗ ಮಕ್ಳು ಬೋಳ್ಸನು ಆಳು ಈತ ನಮ್ಮದು
ಹ್ಞೂ
ಹೋಗದಕ್ಕ
ನಡ್ಕೊಂಡು ಹೋಗೋದು ಬಿಡಂಗಿಲ್ಲ.
ಹಾಂ, ಹೌದಾ?
ಹೋಗೋಗ ಸಾಲ ಬರ್ತದಂತ ನಡ್ಕೊಂಬಂದ್ವಿ.
ಮಕ್ಕಳಿಗೆ ಒಂದು ಸ್ವಲ್ಪ ಮಕ್ಕಳಿಗೆ ಏನು ಮುಂಚೆ ಬಂದರೆ ಹಾಲ್ ಟಿಕೆಟ್ ಇಲ್ಲಿ ಸಿಗ್ತಾವ, ಒಂದು ನಂಬರ್ ಸಿಗ್ತಾವ ಒಂದು ಸಾವು.
ನಂಬರ್ ಸಿಗ್ತಾವ.
ನಂಬದ ಅದ ನಮ್ದು.
ಹಾಂ, ಈ
ಇವಾಗ ನಮಗೆ ಬಂದಿರ್ತವ ದೂರ, ಅಲ್ಲಿ ಹುಡುಗರು ಹಿಂಗಾಗಿ ಹೋತಾರಲ್ಲ ಅಂತ ಬರೋದು.
ದೂರ ಬಂದಿರ್ತೀವಿ, ಆಗ್ಬೇಕು.
ಏನು ಹೆಸ್ರು ನಿನ್ನ ಹೆಸರು?
ಚಂದ್ರನಾಯ್ಕ ಚಂದ್ರನಾಯ್ಕ.
ಹಾಂ, ನನಗೆ ಏನು ಇಲ್ಲಿದೆ ತಾವು ಸ್ಕೂಲ್ ಹತ್ರ ಬಂದಿರಲ್ಲ?
ಹುಡುಗಿ ಎಕ್ಸಾಮ್ ಐತೆ.
ಎಕ್ಸಾಮ್ ಆಯ್ತಾ? ಎಷ್ಟನೇ ಕ್ಲಾಸು?
S L C.
ಹೌದಾ? ಎಲ್ಲಿಂದ ಬಂದ್ರಿ ನೀವು? ನೀವು ಊರ್ಲಿಂದ ಎಲ್ಲಿ ಕೂಡ್ಲಿಕ್ಕೆ ಬಂದ್ರಾ?
ಕೂಡ್ಲಿಗಿ ಹ್ಞೂ.
ಕೂಡ್ಲಿಗಿಂದ ಹೆಂಗೆ ಬಂದ್ರಿ?
ಹಿಂಗೆ ನಡ್ಕೊಂಡು.
ನಡ್ಕೊಂತ ಬಂದ್ರಾ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
ಮೂರು ಆಗ್ಬೋದು, ಮೂರು.
ಹಾಂ, ಮೂರು ಕಿಲೋಮೀಟ್ರ್ ನಡ್ಕೊಂಬಂದ್ರ?
ಹ್ಞೂ.
ಹೆಂಗಪ್ಪ ಹಿಂಗಾಗ್ಬಿಟ್ರೆ?
ಯಾವುದನ್ನ ಒಂದು ವ್ಯವಸ್ಥೆ ಮಾಡಬೇಕು, ಯಾವುದನ್ನ ಒಂದು.
ಬೆಳಿಗ್ಗೆ ಅದು ಬಾ ಈಗ ಎಷ್ಟು ಗಂಟೆಗೆ ಇರೋದು ಸರ್?
ಪರೀಕ್ಷೆ ಪರೀಕ್ಷೆ ಹತ್ತು ಗಂಟೆಗೆ.
ಹತ್ತು ಗಂಟೆಗೆ ಸರ್. ನಾವು ಬರೋದು ಆಗೋದಿಲ್ಲ ಅಲ್ಲೆಲ್ಲಿದ್ದ ಬರೋದು ಆಗೋದಿಲ್ಲ.
ಹ್ಞೂ, ಬಸ್ ಬಿಡು.
ನಾವು ಅಲ್ಲೆಲ್ಲಿದ್ದ ಮೂರು ಕಿಲೋಮೀಟ್ರ್ ನಡೆದು ಬಂದೀವಿ ಇವಾಗ ನಾವು.
ಹ್ಞೂ,
ಇವಾಗ ನಮಗೇನು ಬರುವಾಗ ಬಸ್ಸು, ಹೋಗುವಾಗ ಬಸ್ ಬಿಡ್ಬೇಕು ಸರ್.
ವ್ಯವಸ್ಥೆ ವ್ಯವಸ್ಥೆ ಮಾಡ್ಬೇಕು.
ನಮಗೆ ವ್ಯವಸ್ಥೆ ಮಾಡೇಬೇಕು.
ಹಾಂ
ಮತ್ತು ಬಡವ್ರು ನಾವು ಏನು ಮಾಡೋಣ ಇವಾಗ? ಚಾರ್ಜ್ ಇದ್ರಿದ್ರಿಲ್ಲ ಇಲ್ದ್ರಿಲ್ಲ, ಅದೊಂದು ನಮಗೆ.
ಹಾಂ
ಇವಾಗ ಒಂದು ಎರಡು ಮೂರು ಹಿಂದಕ್ಕೆ ಹೋಗಿ
ಹ್ಞೂ,
ಬೆಳಿಗ್ಗೆ ಹತ್ತು ಒಂಬತ್ತುವರೆಗೆ ಒಂದು ಬಸ್ಸು, ಹೋಗೋಕಾರ ಒಂದು ಬಸ್ ಬಿಡಿರಿ ಸರ್.
ಪರೀಕ್ಷೆ ಬಿಟ್ಟು ಪರೀಕ್ಷೆ
ನಮಗೆ ಬರಿ ಪರೀಕ್ಷೆ ಬರೆದು ವಾಪಸ್ ಹೋಗೋಕಾರ ಒಂದು ಬಸ್ ಕೊಡಿರಿ. ಅಲ್ಲಿಂದ ನಡ್ಕೊಂಡು ಬರೋಕ್ಕಾಗಲ್ಲ ಸರ್ ನಮಗೆ.
ಎಷ್ಟು ಕಿಲೋಮೀಟ್ರ್ ಇದೆ ಅಮ್ಮ?
ಮೂರು ಕಿಲೋಮೀಟ್ರ್ ಐತೆ.
ಆಟೋದವ್ರು ಹೆಂಗೆ ಕೇಳ್ತಾರೆ ದುಡ್ಡು?
ಐವತ್ತು ನೂರು ಕೇಳ್ತಾರೆ ಅವ್ರು. ಕೇಳಂಗೆ ನಾವು ಕೊಡಬೇಕು. ನಮ್ಮ ಟೈಮಿಗೆ ನಮಗೆ ಬಸ್ ಸಿಗಲ್ಲ.
ಇವಾಗ ಎಕ್ಸಾಮ್ಗಳು ಆಸೆಂದ ಐತಲ್ಲ ಸರ್.
ಅದಕ್ಕೆ ಬಸ್ ಬಸ್ ಬಿಡಿರಿ ಸರ್. ನೀವು ಕಷ್ಟದ್ದು ನೋಡಿರಿ.
ಪರೀಕ್ಷೆ ನಾಲ್ಕು ದಿನ ಇದೆ ಪರೀಕ್ಷೆ.
ಪರೀಕ್ಷೆ ನಾಲ್ಕು ದಿನ ಏನ ಏನ ನಾಲ್ಕು ದಿನ ಇದೆ. ಬಸ್ ಬಿಡಿರಿ ಸರ್.
ನಾಲ್ಕು ದಿನ ಅದ ಇವಾಗ ಏನು ನಿನ್ನೆ ಒಂದು ಬರ್ದಾರ, ಇವತ್ತು ಒಂದು ಬರ್ದಾರ, ಇನ್ನು ನಾಲ್ಕು ಅದಾವಲ್ಲ, ಇನ್ನು ನಾಲ್ಕು ದಿನ ಅಂತ ಅಡ್ಡಾಡ್ಬೇಕಾ
ಮೂರು ಕಿಲೋಮೀಟ್ರ್ ನಡೆಯೋಕ್ಕಾಗಲ್ಲ. ಅಲ್ಲಿಂದ ಬಂದ್ರೂ ಅವಸರಾಗ ನಮಗೆ ಟೈಮ್ ಸಿಗಲ್ಲ. ಹುಡುಗರಿಗೆ ಗಾಬರಿ ಆಗ್ತದೆ. ಬಿಡಿರಿ ಸರ್.
ಹುಡುಗರು? ಮತ್ತೆ ಅವು ಹುಡುಗರು ಒಂದಂತೆ ಕಳಿಸಿರ್ತೀವಿ, ಇಲ್ಲ ಜೊತೆಗೆ ನಾವು ಬರ್ಬೇಕಾಕತ್ತ.
ಹಾಂ, ಹ್ಞೂ,
ಬಸ್ ಇದ್ರೆ ಏನತ್ಲ ಬಸ್ಸಿಗೆ ಬರ್ತಾವ ಹೋಗ್ತಾವ. ಗೌರ್ಮೆಂಟ್ ಕಡೆಗಿದ್ದ ಮಾಡ್ಬೇಕು ಮತ್ತೆ
ಇಲ್ಲಿ ನಿಂದಿರ್ತಾವ ಬಸ್ ಸರ್.
ಏನು ಮಾಡಬೇಕು?
ಬಸ್ ಮಾಡ್ಬೇಕ್ರಿ.
ಬಸ್ ವ್ಯವಸ್ಥೆ ಮಾಡಬೇಕು.
ಹ್ಞೂ, ಬಟ್ ಬಸ್ಸಿಂದ ವ್ಯವಸ್ಥೆ ಮಾಡ್ಬೇಕು ಮತ್ತೆ.
ಪರೀಕ್ಷೆ ಸ್ಟಾರ್ಟಿಂಗ್ನಾಗ ಪರೀಕ್ಷೆ ಬಿಟ್ಕೊಳ್ಳೆ.
ಹ್ಞೂ, ಬ ಬಿಟ್ಟು ಕೂಡಲೇ ಬೆಳಿಗ್ಗೆ ಎರಡು ಟೈಮು.
ಹ್ಞೂ, ಬಸ್ ವ್ಯವಸ್ಥೆ ಮಾಡ್ಬೇಕು.
ಹ್ಞೂ, ಬಸ್ನ ವ್ಯವಸ್ಥೆ ಮಾಡ್ಬೇಕು.
ಹ್ಞೂ,
ಎಲ್ಲ ನಮ್ಮ ಸಂಖ್ಯೆ ಹೇಳ್ದಲ್ಲ ಯಾರಾಗಲ್ಲ ಅದು.
ಬೆಳಿಗ್ಗೆ ಎಕ್ಸಾಮ್ ಟೈಮಿಗೆ ಒಂದು ಬಸ್ಸು, ಸಾಯಂಕಾಲ ಹೋಗ್ಬೇಕಾದ್ರೆ ಒಂದು ಬಸ್ ಬಿಡ್ಬೇಕು ರೀ. ನಮಗೆ ಭಾಳ ಕಷ್ಟ ಐತಿ. ನಾವು ಬೆಳಗ್ಗೆ ಒಂದು ಬಸ್ಸು ಮತ್ತು ಬೆಳಗ್ಗೆಕ್ಕೆ ಒಂದು ಹೊತ್ತು, ಮಧ್ಯಾಹ್ನ ಹೋಗೋಕಾರ ಒಂದು ಕಡೆಗೆ ಬಸ್ ಬಿಡ್ಬೇಕು ರೀ.
ಬರಕ
ನಮಗೆ ಭಾರಿ ಕಷ್ಟ ಐತೆ, ನಾವು ಬಡವರು.
ಬರಕರನು ಒಂದು
ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ಕೂಡ್ಲಿಗಿ ಪಟ್ಟಣದಲ್ಲಿ ತಾ ಸ್ಕೂಲಿಗೆ ಎಕ್ಸಾಮ್ ಸೆಂಟ್ರ್ ಮಾಡಿರುವುದು ಭಾಳ ದುರ್ದೈವ ಸಂಗತಿ. ಯಾಕೆ ಯಾಕೆ ಈ ಮಾತು ಹೇಳ್ತಾ ಇದೀವಪ್ಪ ಅಂದರೆ, ಮೂರು ಕಿಲೋಮೀಟ್ರ್ ಮಕ್ಕಳು ನಡ್ಕೊಂತ ಹೋಗ್ಬೇಕು. ಪರೀಕ್ಷೆ ವೇಳೆಯಲ್ಲಿ ಬಸ್ ವ್ಯವಸ್ಥೆ ಬೆಳಗ್ಗೆ, ಪರೀಕ್ಷೆ ಮುಗಿದ ನಂತರ ಬಸ್ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಭಾಳ ಸಮಸ್ಯೆ ಆಗ್ತದೆ. ಇನ್ನು ನಾ ಎರಡು ಎಕ್ಸಾಮ್ ಆಗಿವೆ, ಇನ್ನು ನಾಲ್ಕಿದಾವೆ. ನಾಲ್ಕಕ್ಕೆ ಬೆಳಗ್ಗೆ ಬಸ್ ವ್ಯವಸ್ಥೆ, ಎಕ್ಸಾಮ್ ಮುಗಿದ ನಂತರ ಬಸ್ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತೇನೆ. ನಾನು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಮಾತಾಡ್ತಾ ಇದ್ದೀನಿ. ರಾಘವೇಂದ್ರ, ಶಾಲೆ ಅಭಿವೃದ್ಧಿ ಮೇಲ ಉಸ್ತುವಾರಿ ಸಮಿತಿ ಜಿಲ್ಲಾ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಬಸ್ ವ್ಯವಸ್ಥೆ ಮಾಡಬೇಕು. ಮಾಡೋದಿಲ್ಲದ್ರೆ ಬಿ ಒ ಆಫೀಸ್ ಮುಂದೆ ಧರಣಿ ಮಾಡ್ಬೇಕಾಗತ್ತೆ. ನಾಳೆನೇ ಈ ವ್ಯವಸ್ಥೆ ಮಾಡಬೇಕು. ಸೋಮವಾರ ಈ ವ್ಯವಸ್ಥೆ ಮಾಡಲೇಬೇಕು. ನಿರ್ಲಕ್ಷ್ಯ ವಹಿಸಿದ್ರೆ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಮುಂದಿನ ಮುಂದೆ ದಿನ ಮುಂದೆ ಸೋಮವಾರಲಿಂದ ಮಂಗಳವಾರ ದಿನ ಪ್ರತಿಭಟನೆ ಮಾಡಬೇಕಾಗುತ್ತದೆ. ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಮತ್ತು ಡಿ ಡಿ ಪೈಗೂ ಇದು ಎಚ್ಚರಿಕೆ ಅಂತ ತಿಳ್ಕೊಳ್ರಿ ಮತ್ತು ಸುವ್ಯವಸ್ಥೆ ಕಾಪಾಡಲು ನಾನು ವಾರ್ನ್ ಮಾಡ್ತಾನಂತ ತಿಳ್ಕೊಳ್ರಿ ಬೇಕಾದ್ರೆ.